ಒಂದು ಇವತ್ತು ಇಪ್ಪತ್ತೊಂದನೇ ತಾರೀಕಿಗೆ ಬೆಳಗ್ಗೆ ನಡೆಯುವಂಥ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿದೆ. ಕಳೆದ ತಿಂಗಳ ಕಳೆದ ತಿಂಗಳ ಇದೇ ತಿಂಗಳ ಕಳೆದ ತಿಂಗಳ ಇಪ್ಪತ್ತಾರು ಡಿಸೆಂಬರ್ ಇಪ್ಪತ್ತ ಇಪ್ಪತ್ತಾರು ಇಪ್ಪತ್ತೇಳರಂದು ಏನು ರಚಿಸಲಾದಂಥ ಒಂದು ಅಧಿವೇಶನ. ಸ್ವಲ್ಪ ಫ್ಯಾನ್ ಹಾಕಪ್ಪ, ಇಲ್ಲ ಅದಕ್ಕಲ್ಲ ಅದು ಇದು ಮೈಕ. ಏನು ಇಪ್ಪತ್ತಾರು ಇಪ್ಪತ್ತೇಳರಂದು ಶತಮಾನೋತ್ಸವವನ್ನು ಏನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬಹಳ ಅದ್ಧೂರಿವಾದ ಕಾರ್ಯಕ್ರಮವನ್ನು, ಯಾಕಂದ್ರೆ ಇತಿಹಾಸ ಪುಟಗಳನ್ನ ಇತಿಹಾಸವನ್ನ ಮಾಡಿದಂಥದ್ದು ಕಾಂಗ್ರೆಸ್. ಕಾಂಗ್ರೆಸ್ ಪಕ್ಷದ ಇತಿಹಾಸ ಭಾರತ ದೇಶದ ಇತಿಹಾಸ, ಕಾಂಗ್ರೆಸ್ ಪಕ್ಷದ ಇತಿಹಾಸ ಭಾರತ ದೇಶದ ಇತಿಹಾಸ. ಅದಕ್ಕೆ ಹೇಳ್ತಿರ್ತಾರೆ ನಮ್ಮ ಡಿ ಕೆ ಶಿವಕುಮಾರ್ ಅವರು, ಇವತ್ತು ಭಾರತ ದೇಶದ ಇತಿಹಾಸಕ್ಕೆ ಯಾವುದಾದ್ರೂ ಒಂದು ಪಕ್ಷ ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ನಂತರ ಕೂಡ ಇವತ್ತು ಅಸ್ತಿತ್ವದಲ್ಲಿ ಇದೆ ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷ ಒಂದೇ ಅನ್ನೋ ಮಾತನ್ನು ಬಹಳ ಗಟ್ಟಿಯಾಗಿ ನಾವು ಹೇಳಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲೇ ಈ ಒಂದು ಶತಮಾನೋತ್ಸವವನ್ನ ಬಹಳ ವಿಶೇಷವಾದ ಹೆಸರನ್ನು ಕೊಟ್ಟಿದ್ದಾರೆ. ಜೈ ಬಾಪು, ಜೈ ಅಂಬೇಡ್ಕರ್, ಜೈ ಭೀಮ್, ಜೈ ಸಂವಿಧಾನ ಅನ್ನೋದು. ಯಾಕಂದ್ರೆ ನಾವು ಅರ್ಥ ಮಾಡ್ಕೊಬಿಡ್ರಿ, ಜೈ ಬಾಪು ಅಂದ್ರೆ ಯಾಕೆ ಈ ಮಾತನ್ನು ಹೇಳ್ತೀವಿ ಅಂದ್ರೆ ರಾಷ್ಟ್ರ ಪಿತಾಮಹ. ಬಹುತೇಕ ಬಹಳಷ್ಟು ಜನ ಯುವಕರಿಗೆ ಗೊತ್ತಿಲ್ಲ, ಇತಿಹಾಸ ಪುಟಗಳನ್ನ ಅರ್ಥ ಮಾಡ್ಕೊಂಡಿಲ್ಲ. ಇದೀಗ ತಾನೇ ಅವ್ರ ಇವ್ರ ಬಗ್ಗೆ ಟೀಕೆ ಮಾಡಿದ್ರಲ್ಲ, ಅವ್ರಿಗೆ ಇತಿಹಾಸನೇ ಗೊತ್ತಿಲ್ಲ, ಇತಿಹಾಸ ಮಾಡಿಯೂ ಇಲ್ಲ ಅವರು, ಇತಿಹಾಸ ಮಾಡಿದವರು ಅವರು. ಅವ್ರು ಹುಟ್ಟಿದ್ದೇ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಾಗ, ನಾವು ಹುಟ್ಟಿದ್ದು ಹದಿನೆಂಟುನೂರ ಎಂಬತ್ತೈದರಾಗ. ಕಾಂಗ್ರೆಸ್ ಪಕ್ಷ ಹುಟ್ಟಿದ್ದು ಹದಿನೆಂಟುನೂರ ಎಂಬತ್ತೈದು. ಅಂದ್ರೆ ಸ್ವಾತಂತ್ರ್ಯದ ಪೂರ್ವದಲ್ಲಿ ಬ್ರಿಟಿಷ್ ಆಳ್ವಿಕೆ ಇತ್ತು ಈ ದೇಶದಲ್ಲಿ. ಅವಾಗ ಒಂದು ಸಂಘಟನೆ ಮುಖಾಂತರ ಈ ದೇಶದ ಸ್ವಾತಂತ್ರ್ಯ ಚಳವಳಿಯನ್ನು ಪ್ರಾರಂಭ ಮಾಡಿದ್ರು. ಬಹುತೇಕ ಇದು ಇತಿಹಾಸ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಇವ್ರು ಹುಟ್ಟಿದ್ದು ಯಾವಾಗಪ್ಪ ಅಂದ್ರೆ ಇದೇ ಇಲ್ಲೇ ಬಹಳ ದೂರ ಇಲ್ಲ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಾಗ ಇವರು ಹೊರಗೆ ಬಂದಂತ ಪಕ್ಷ. ಅಲ್ಲಿವರೆಗೆ ಈ ಪಕ್ಷ ಯಾವುದು ಏನು ಅನ್ನೋದು ಗೊತ್ತೇ ಇದ್ದಿಲ್ಲ ಯಾರಿಗೂ. ಇವಾಗ ಹುಟ್ಟಿದವರು ಇವರು. ನಾವು ಹುಟ್ಟಿದ್ದು, ಕಾಂಗ್ರೆಸ್ ಹುಟ್ಟಿದ್ದು ಹದಿನೆಂಟುನೂರ ಎಂಬತ್ತೈದು. ಅದಕ್ಕೆ ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿ ಈ ಸ್ವಾತಂತ್ರ್ಯ ಚಳವಳಿಯನ್ನ ತ್ಯಾಗ ಮತ್ತು ಬಲಿದಾನದಿಂದ ಏನು ಹೋರಾಟವನ್ನ ಮಾಡದೇ ಇದ್ರ ಬಹುತೇಕ ಇವತ್ತವರೆಗೂ ನಮಗೆ ಸ್ವಾತಂತ್ರ್ಯ ಸಿಗ್ತಿರ್ಲಿಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಈ ವೇದಿಕೆ ಮುಖಾಂತರ ನಾವು ಇಚ್ಛೆ ಪಡ್ತೇವೆ. ಇವತ್ತು ನಾವು ಸ್ವಾತಂತ್ರ್ಯರಾಗಿ ಏನು ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂತಹ ಒಂದು ಪವಿತ್ರವಾದ ಸಂವಿಧಾನ, ಏನು ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಎನ್ನುವ ಒಂದು ಸಂವಿಧಾನ, ಪ್ರಜಾಪ್ರಭುತ್ವ, ಜಾತ್ಯತೀತ ತಳಹಾದಿ ಮೇಲೆ ಇವತ್ತು ನಮಗೇನಾದ್ರೂ ಒಂದು ಸ್ವಾತಂತ್ರ್ಯ, ಒಂದು ಸಂವಿಧಾನ ಇರದೇ ಇದ್ರೆ ನಾವು ಇಲ್ಲಿ ಯಾರು ಇವತ್ತು ಇಲ್ಲಿ ಮಾತಾಡಿದ್ವಲ್ಲ, ಈ ಹಕ್ಕು ಇರ್ತಿದ್ದಿಲ್ಲ ನಮಗೆ, ಏನೂ ಕೂಡ ಇರ್ತಿದ್ದಿಲ್ಲ. ಈ ಸ್ವಾತಂತ್ರ್ಯಕ್ಕೆ ಪೂರಕವಾಗಿ ಇವತ್ತು ನಮ್ಮ ಸಂವಿಧಾನ ಬಹಳ ನಮ್ಮನ್ನ ನಿಮ್ಮನ್ನ ಗೌರವಿಸುವಂತ ಕೆಲಸ ಮಾಡಿದೆ. ಅದಕ್ಕೆ ಜೈ ಬಾಪು, ಜೈ ಜೈ ಭೀಮ್, ಜೈ ಸಂವಿಧಾನ ಅನ್ನೋ ಮುಖಾಂತರ ಈ ಒಂದು ಸಮಾರಂಭವನ್ನ ಇಪ್ಪತ್ತೊಂದನೇ ತಾರೀಕಿಗೆ ನಾವೇ ನೀವು ಎಲ್ಲರೂ ಕೂಡಿ ಹೋಗೋಣ. ಯಾಕಂದ್ರೆ ಕಳೆದ ಸಾರಿ ನಾನು ಸುಮಾರು ಮೂವತ್ತೈದು ಬಸ್ ಮಾಡಿದ್ದೆ, ಕಳೆದ ಬಾರಿ ಮೂವತ್ತೈದು ಬಸ್ ಮಾಡಿದ್ದೆ. ಬಹುತೇಕ ಗ್ರಾಮ ಪಂಚಾಯತಿಗೆ ಒಂದೊಂದು ಬಸ್ಸು, ಇಳಕಲ್ ನಗರಕ್ಕೆ ಮತ್ತು ಹುನಗುಂದಕ್ಕೆ ಎರಡೆರಡು ಬಸ್ಸು ಅಂತೇಳಿ ಒಟ್ಟು ಮೂವತ್ತೈದು ಬಸ್ ಮಾಡಿದ್ದೆ. ಇನ್ನೂ ದುಡ್ಡು ಕೊಟ್ಟಿಲ್ಲ ಅವರು, K S R T C ಅವರು. ರೊಕ್ಕ ಕಟ್ಟಿದ್ದಲ್ಲೇ ಐತಿ. ಎಷ್ಟು ಕಟ್ಟಿಯಪ್ಪ? ಎಂಟು ಲಕ್ಷ, ಎಂಟು ಲಕ್ಷ ತೊಂಬತ್ತು ಸಾವಿರ ಕಟ್ಟಿದ್ದಿನ ಹೊರಗೆ ಕೊಟ್ಟಿಲ್ಲ ಅವರು, ಇನ್ನೂ ಅಲ್ಲೇ ಐತಿ. ಅದಕ್ಕೆ ನಮ್ಮ ಅಧ್ಯಕ್ಷರು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಅದ್ದೂರಿಯಾಗಿ ಆಯೋಜನೆಯನ್ನು ಮಾಡಿ, ಬಹುತೇಕ ಬೆಳಗಾವಿನಲ್ಲಿ ನೋಡಬೇಕಾಗಿತ್ತು, ನೀವೆಲ್ಲ ನೋಡುವಂತ ಒಂದು ಅವಕಾಶ ಇತ್ತು. ಆದ್ರೆ ಅನಿವಾರ್ಯ ಕಾರಣದಿಂದ ನಮ್ಮ ಮಾಜಿ ಪ್ರಧಾನಿ ಏನು ಸನ್ಮಾನ್ಯ ಡಾಕ್ಟರ್ ಮನಮೋಹನ್ ಸಿಂಗ್ ಇವತ್ತೇನು ನಿಧನ ಹೊಂದಿರೋ ಹಿನ್ನೆಲೆಯಲ್ಲಿ ಅವತ್ತು ರಾತ್ರಿನೇ ಅವರು ನಿಧನ ಹೊಂದರು. ಬೆಳಗ್ಗೆ ಇಪ್ಪತ್ತೇಳರಂದು ಕಾರ್ಯಕ್ರಮ ಇತ್ತು. ಇಪ್ಪತ್ತಾರನೇ ತಾರೀಕಿಗೆ ರಾತ್ರಿ ಒಂಬತ್ತು ಗಂಟೆಗೆ ನಾವು ಸನ್ಮಾನ್ಯ ರಾಹುಲ್ ಗಾಂಧಿಯವರು ಮತ್ತು ನಮ್ಮ ಎ I C C ಅನೇಕ ಕಾರ್ಯದರ್ಶಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಊಟ ಮಾಡಕತ್ತಿದ್ರು. ಒಂಬತ್ತು ಗಂಟೆ ಆಗಿತ್ತು ಕರೆಕ್ಟ್ ಫೋನ್ ಬಂದಾಗ. ನಾನು ಅವ್ರ ಪಕ್ಕನೇ ಇದ್ದೆ. ಒಂಬತ್ತು ಗಂಟೆಗೆ ರಾಹುಲ್ ಗಾಂಧಿ ಅವ್ರಿಗೆ ಫೋನ್ ಬಂತು, ಇಲ್ಲ ಮನಮೋಹನ್ ಸಿಂಗ್ ಅವರು ಬಹಳ ಸೀರಿಯಸ್ ಅದಾರೆ, ಇನ್ನೇನು ಕೆಲವೇ ಕ್ಷಣದಲ್ಲಿ ಅವರು ಬದುಕೋದಿಲ್ಲ ಅಂತಂದಾಗ ಅಲ್ಲೇ ರಾಹುಲ್ ಗಾಂಧಿಯವರು ನಿರ್ಧಾರ ಮಾಡಿದ್ರು, ಇಲ್ಲ ಈ ಕಾರ್ಯಕ್ರಮ ರದ್ದು. ಎಷ್ಟೇ ಖರ್ಚಾಗಿತ್ತು, ಬಹಳಷ್ಟು ಖರ್ಚಾಗಿತ್ತು, ಯಾಕಂದ್ರೆ ಬಹಳ ಅದ್ದೂರಿಯಾಗಿ ಆಯೋಜನೆ ಮಾಡಿದ್ರು. ಆದ್ರೂ ಕೂಡ ಒಂದೇ ಮಾತಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿದ್ರು, ಇಲ್ಲ ಈ ಕಾರ್ಯಕ್ರಮವನ್ನು ರದ್ದುಗೊಳಿಸಬೇಕು, ನಮ್ಮ ಪಕ್ಷದ ಒಬ್ಬ ಧೀಮಂತ ನಾಯಕ, ಈ ದೇಶ ಕಂಡ ಒಬ್ಬ ಧೀಮಂತ ನಾಯಕ, ಇವತ್ತು ಆರ್ಥಿಕ ತಜ್ಞ, ಏನು ಈ ದೇಶಕ್ಕೆ ಇವತ್ತು ಅನೇಕ ಬಡಬಗ್ಗರಿಗೆ, ಹಿಂದುಳಿದ ವರ್ಗ ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಇವತ್ತು ಬೆನ್ನೆಲುಬಾಗಿ ಇವತ್ತು ಅವರ ಹತ್ತು ವರ್ಷದ ಆಡಳಿತದಲ್ಲಿ ಅವರು ಈ ದೇಶಕ್ಕೆ ಮತ್ತು ರೈತರಿಗೆ ವಿಶೇಷವಾಗಿ ನಮ್ಮ ನಾಡಗೌಡರು ಹೇಳಿದ್ರು, ಸುಮಾರು ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಯನ್ನ ಇವತ್ತು ರೈತರ ಸಾಲವನ್ನ, ಬಡ್ಡಿಯನ್ನ ಮತ್ತು ಸಾಲವನ್ನ ಮನ್ನಾ ಮಾಡಿದಂತ ಒಬ್ಬ ಪ್ರಧಾನಿ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಇವತ್ತು ನಮಗೆ ಅನೇಕ ಹಕ್ಕುಗಳನ್ನು ಕೊಟ್ಟರು ಸಂವಿಧಾನದ ಅನೇಕ ಹಕ್ಕುಗಳನ್ನು, ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್, ಉದ್ಯೋಗ ಖಾತ್ರಿ ಯೋಜನೆ, right to food, right to education, Aadhaar card, NREGA, ಇವೆಲ್ಲವನ್ನ ಕೊಟ್ಟಂತವರು ಅದೇ ರೈಟ್ ಟು ಫುಡ್, ಇವೆಲ್ಲ ಕಾನೂನನ್ನ ತಂದು ಇವತ್ತು ನಮಗೆ ನಿಮಗೆ ಹಕ್ಕನ್ನು ಕೊಟ್ಟಂತವ್ರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅನ್ನೋದನ್ನ ನೀವು ಯಾರೂ ಕೂಡ ಮರೆಯೋಕ್ಕಾಗೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಇವತ್ತು ಇಪ್ಪತ್ತೊಂದನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ನಾಳೆ ಕೂಡ ನನಗೆ ಸಭೆ ಕರೆದಿದ್ದಾರೆ. ನಾನು ನಾಳೆನೇ ಬೆಳಿಗ್ಗೆ ಬೆಳಗಾವಿ ಹೊರಟೀನಿ. ಬಹುತೇಕ ನಮಗೆ ಈಗಾಗಲೇ ಜವಾಬ್ದಾರಿಗಳನ್ನ ನೀಡಿದ್ದಾರೆ ಪಕ್ಷ. ಆದ ಕಾರಣ ನಾನು ನಾಳೆನೇ ಬೆಳಗಾವಿಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ನಾನು ಎಲ್ಲ ನಮ್ಮ ಪಕ್ಷದ ಹಿರಿಯ ಕಿರಿಯ ಮುಖಂಡರಲ್ಲಿ, ತಾಯಂದಿರಲ್ಲಿ ಮತ್ತು ನಮ್ಮ ಯುವಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಇಪ್ಪತ್ತೊಂದನೇ ತಾರೀಕು ತಾವು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅದು ಅದ್ದೂರಿಯಾಗಿ ನಡೀತೆ. ಸನ್ಮಾನ್ಯ ನಮ್ಮ ರಾಹುಲ್ ಗಾಂಧಿ ಅವರು ಬರ್ತಾರೆ, ಪ್ರಿಯಾಂಕಾ ಗಾಂಧಿ ಅವರು ಬರ್ತಾರೆ, ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇರ್ತಾರೆ. ಇಡೀ ದೇಶದ ಏನು ಎಷ್ಟು ರಾಜ್ಯಗಳಿದಾವೆ, ಆ ರಾಜ್ಯದಿಂದ ಗೆದ್ದಂತ ಲೋಕಸಭಾ ಸದಸ್ಯರಿರ್ಬೋದು, ಶಾಸಕರಿರ್ಬೋದು, ಯಾವ್ಯಾವ ಸರ್ಕಾರಗಳಿದಾವೆ ಅವರು ಮಂತ್ರಿಗಳಿರ್ಬೋದು, ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರು, ಬೇರೆ ಪಕ್ಷದವರಿಗೂ ಕೂಡ ಆಹ್ವಾನ ಕೊಟ್ಟಿಲ್ಲ. ಕೇವಲ ಕಾಂಗ್ರೆಸ್ ಪಕ್ಷ ಅಷ್ಟೇ ಸೀಮಿತ ಅಲ್ಲ. ಯಾಕಂದ್ರೆ ಅದು ದೇಶಕ್ಕಾಗಿ ನಡೆದಂತ ಒಂದು ಅಧಿವೇಶನ, ಅದು ದೇಶದ ಸ್ವಾತಂತ್ರ್ಯ ಸಂದರ್ಭದಲ್ಲಿ. ಆ ಒಂದು ನಿಟ್ಟಿನಲ್ಲಿ ಪಕ್ಷಾತೀತವಾದ ಒಂದು ಒಂದು ದೊಡ್ಡ ಅಧಿವೇಶನವನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಬಹುತೇಕ ನಿಮಗೆಲ್ಲ ಅಂತ ಭಾಗ್ಯಗಳು ಸಿಗೋದು ಬಹಳ ಕಡಿಮೆ. ಯಾಕಂದ್ರೆ ಎಲ್ಲರನ್ನೂ ನೋಡುವಂತ ಅವಕಾಶ ಒಂದು ವೇದಿಕೆ ಮೇಲೆ ಅಂತ ಒಂದು ಕಾರ್ಯಕ್ರಮವನ್ನ ಇವತ್ತು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಮ್ಮಿಕೊಂಡಿದೆ. ತಾವೆಲ್ಲ ಅದರಲ್ಲಿ ಬಂದು ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ವಿನಂತಿಯನ್ನು ಮಾಡಿಕೊಡ್ತೇನೆ. ಅಷ್ಟೊಂದು ಜನಸಂಖ್ಯೆ ಬೇಡ ಅಂತ ಅನ್ನೋದು ಸೂಚನೆ ಕೂಡ ನಮಗಿದೆ. ಕಡಿಮೆ ಸಂಖ್ಯೆ ಆದರೂ ಕೂಡ ನಾನು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಬಸ್ಗಳನ್ನ ಮತ್ತು ಅಥವಾ ಏನು ನಮ್ಮ ಟ್ರ್ಯಾಕ್ಸ್ ಇನ್ನೊಂದು ನಮ್ಮ ನಗರದಲ್ಲಿ ಅಥವಾ ಹುನಗುಂದ ಇಳಕಲ್ದಲ್ಲಿ ಮತ್ತು ಗ್ರಾಮೀಣ ಮಟ್ಟದಲ್ಲಿ ಪ್ರತಿಯೊಂದು ಪಂಚಾಯತಿಗೂ ಕೂಡ ನಾವು ವ್ಯವಸ್ಥೆಯನ್ನ ಮಾಡಿ ಕಲ್ಪಿಸಿಕೊಡ್ತೀವಿ. ತಾವೆಲ್ಲ ಸಮಯಕ್ಕೆ ಸರಿಯಾಗಿ, ಯಾಕಂದ್ರೆ ಕಾರ್ಯಕ್ರಮ ಬಹಳ ಸಮಯಕ್ಕೆ ಸರಿಯಾಗಿ ನಡೀತದೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಂದ್ರೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗುತ್ತೆ. ನೀವು ಇಲ್ಲಿಂದ ಹೋಗ್ಬೇಕಂದ್ರೆ ಮೂರು ತಾಸು ಬೇಕು. ಅದಕ್ಕೆ ಕನಿಷ್ಠ ಪಕ್ಷ ನೀವು ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆ ಒಳಗೆ ಬಿಡಬೇಕು. ಬಿಟ್ಟರೆ ಮಾತ್ರ ನೀವು ಅಲ್ಲಿ ಬರೋದಕ್ಕೆ ಸಾಧ್ಯ. ಅದಕ್ಕೆ ನಾವು ರಾತ್ರಿನೇ ನಿಮಗೆ ಬಸ್ಸನ್ನ ಅಥವಾ ಟ್ರ್ಯಾಕ್ಸ್ ಆಗಲಿ, ವೈ ವಾಹನಗಳನ್ನ ನಿಮ್ಮ ಊರಿಗೆ, ನಿಮ್ಮ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಕಳ್ಸಕ್ಕಾಗತ್ತೆ. ದಯವಿಟ್ಟು ಒಂದು ವಿನಂತಿ ಮಾಡ್ಕೊಂತೀನಿ. ಕಳೆದ ಬಾರಿ ನನಗೆ ಅನೇಕ ಗ್ರಾಮ ಪಂಚಾಯತಿಯಿಂದ ಫೋನ್ ಬಂದು ಕೆಲವಷ್ಟು ನಾನು ನೇರವಾಗಿ ಹಚ್ಚಿದ್ರು, ನಮಗೆ ಹೇಳೇ ಇಲ್ರಿ, ನಮಗೆ ಬಂದೇ ಇಲ್ರಿ ಅಂತ ಜಗಳ ತೆಗೆದು ಬಿಡ್ರಿ. ಪಕ್ಷದ ಕಾರ್ಯಕ್ರಮ, ಪಕ್ಷದ ಒಬ್ಬ ಕಾರ್ಯಕರ್ತನ ಮೇಲೆ ನೀವು ಈ ಟಿವಿಯಾಗ ನೋಡಿರ್ತೀರಿ, ಪೇಪರ್ನ್ಯಾಗ ಓದಿರ್ತೀರಿ, ಎಲ್ಲೇ ಓದಿರ್ತೀರಿ, ಅದು ಅಭಿಮಾನ ಇರಬೇಕು. ಇದು ಹೇಳಿಸ್ಕೊಳ್ಳುವಂಥದ್ದಲ್ಲ. ನಮಗ್ ಕರೆದಿಲ್ರಿ, ನಮಗ್ ಹೇಳಿಲ್ರಿ, ನಮ್ಮೂರ್ಗೆ ಹೇಳಿಲ್ರಿ, ಎಲ್ಲರಿಗೂ ಹೇಳಿದೀವಿ. ಈಗ ಎಲ್ಲರೂ ಹೇಳಾರ್ದ ಬಂದಿರ, ನೀವು ಹೇಳಿದ ಮೇಲೆ ಬಂದಿರಿ. ಎಲ್ಲರಿಗೂ ಹೇಳೇ ನಾವು ಎಲ್ಲ ಬಸ್ ಮಾಡಿರ್ತೀವಿ, ಎಲ್ಲ ಮಾಡಿರ್ತೀವಿ. ಕೆಲವರು ಜನ ಒಂದು ಇರ್ತಾರ ಹಂಗ, ನಮಗೆ ಹೇಳಿಲ್ಲ ನಮಗೆ ಹೇಳಿಲ್ಲ. ಅದಕ್ಕೆ ದಯವಿಟ್ಟು ಆ ರೀತಿ ಮಾಡಬೇಡ್ರಿ. ಪಕ್ಷದ ಅಭಿಮಾನ ಬಹಳ ದೊಡ್ಡದು, ಪಕ್ಷ ಅನ್ನೋದು ಬಹಳ ದೊಡ್ಡದು. ವಿಜಯಾನಂದ ಕಾಶಪ್ಪನವರಲ್ಲ, ನಾನು ಯಾವತ್ತೂ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ಅನ್ನೋದು ಬಹಳ ದೊಡ್ಡದು ಅನ್ನೋದನ್ನ ನೀವು ಯಾರು ಅರ್ಥ ಮಾಡ್ಕೊಂತೀರಿ, ಅದಕ್ಕೆ ಗೌರವವನ್ನು ಕೊಡ್ತೀರಿ. ಆ ನಿಟ್ಟಿನಲ್ಲಿ ತಾವ್ಯಾರು ಕೂಡ ತಪ್ಪಿಸಿಕೊಳ್ಳುವಂತ ಕೆಲಸ ಮಾಡಬೇಡ್ರಿ. ದಯವಿಟ್ಟು ಆ ಕಾರ್ಯಕ್ರಮಕ್ಕೆ ತಮ್ಮ ಸ್ವಂತ ವಾಹನದಲ್ಲಿ ಯಾರು ಬರ್ರಿ, ಇಲ್ಲ ನಾವು ಕಳಿಸಿದ ಗಾಡಿಯಲ್ಲಿ ಯಾರು ಬರ್ರಿ, ಇಲ್ಲ ನಿಮ್ಗೆ ಹೆಲಿಕಾಪ್ಟರ್ ಇತ್ತಂದ್ರೆ ಅದನ್ನು ತಗೊಂಡು ಬರ್ರಿ, ಬೇಡ ಅನ್ನಲ್ಲ, ಎದ್ರಾಗಾರು ಬರ್ರಿ, ಒಟ್ಟು ಬರ್ರಿ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡು.